ಫಸ್ಟು ಇಯರ್ಫೋನ್ ಇದ್ದರೆ ಹಾಕ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಇಯರ್ ಬಡ್ಸ್ ಇದ್ದರೂ ಕೂಡ ಹಾಕ್ಕೊಂಡು ಈ ವಿಡಿಯೋನ ನೋಡಿ. ಸೊ ಫ್ರೆಂಡ್ಸ್, ಫಸ್ಟು ನೀವು ಈ ವಿಡಿಯೋನ ನೋಡಿ, ಆಮೇಲೆ ಆ ಕಮೆಂಟ್ಸ್ಗಳನ್ನು ನೋಡೋಣ.
ಎಷ್ಟು ಜನ ಮಕ್ಕಳು ನಿಮಗೆ?
ಐದು.
ಐದು ಜನ.
ಐದು ಮಕ್ಕಳು, ನಾಲ್ಕು ಹೆಣ್ಣು ಒಂದು ಗಂಡು. ಮೂರು ಜನ ಮಕ್ಕಳಿಗೆ ಮಾತು ಬರೋದಿಲ್ಲ. ಈ ಥರ ಚಿತ್ರಹಿಂಸೆ ಪಟ್ಟು ಸಾಯಿಸಿರೋದು ಸರ್.
ಗಂಟ್ಲು ಮೇಲೆ ಕಾಲಿಟ್ಟು
ಗಂಟ್ಲೇ ಕಿತ್ತಾಕಿ ಕತ್ತನ್ನ ತಿರುಗಿಸ್ಬಿಟ್ಟು.
ಬನ್ನಿ ಇವಾಗ ಕಮೆಂಟ್ಸ್ ಓದೋಣ. ಏನಪ್ಪ ಅಂತಂದರೆ ನೋಡಿ, ನಿಜ ತಾಯಿ ನಿನ್ನ ನೋವು ಯಾವ ಶತ್ರುಗೂ ಬರದೇ ಇರಲಿ, ಹೆಲ್ಪ್ಲೆಸ್ ಗೌರ್ಮೆಂಟ್. ನಿಜವಾಗ್ಲೂ ಫ್ರೆಂಡ್ಸ್, ಇದು ಹೆಲ್ಪ್ಲೆಸ್ ಗೌರ್ಮೆಂಟ್ ಅಂತ ನಾನು ಹೇಳ್ತೀನಿ. ನನಗೂ ಕೂಡ ಆ ವಿಡಿಯೋ ನೋಡಿ, ಮತ್ತು ವಿಡಿಯೋ ಅಂದರೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರಲ್ಲ ಅವ್ರ ತಾಯಿ, ಅದು ನೋಡಿಬಿಟ್ಟು ತುಂಬ ಬೇಜಾರಾಯ್ತು ಫ್ರೆಂಡ್ಸ್. ನಿಜವಾಗ್ಲೂ ಅಯ್ಯೋ ಕಚ್ಚಡ ನನ್ನ ಮಕ್ಕಳು ಗೌರ್ಮೆಂಟ್ದವರು. ಆ ಗೃಹ ಸಚಿವರು ಸತ್ತೋಗಿದ್ದಾರೆ ಅಂತ ಮಾಡಿದ್ದಾರೆ ನೋಡಿ. ನಿಜವಾಗ್ಲೂ ಅವ್ರು ಎಲ್ಲೋಗಿದ್ದಾರೆ ಅಂತಲೇ ಗೊತ್ತಿಲ್ಲ. ಸೊ ಇವಾಗ ಮೀಡಿಯಾದವರು ಅವರು ಕೂಡ ತೋರಿಸ್ತಿಲ್ಲ ಜಾಸ್ತಿ. ಹಾಂ, ಅವ್ರಿಗೇನು ಬೇಕು? ಜಸ್ಟ್ ಟಿ ಆರ್ ಪಿ ಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ನೋವು ತಿಂದಿದೆಯೋ ಆ ಹುಡುಗಿ, ಹೌದು ತಾನೇ? ಆ ಹುಡುಗಿ ಎಷ್ಟು ನೋವು ತಿಂದಿರಬಾರ್ದು ಫ್ರೆಂಡ್ಸ್. ಹಾಂ, ಅಯ್ಯೋ ದೇವರೇ, ಆ ಥರ ಎಲ್ಲ ಚಿತ್ರಹಿಂಸೆ ಕೊಟ್ಟು ಮಾ ಓ ಮೈ ಗಾಡ್, ಓಹೋ, ನನಗೆ ಅದನ್ನು ನೆನೆಸ್ಕೊಂಡ್ರೆ ಅಯ್ಯೋ ಪಾಪ ಅನ್ನಿಸ್ತಾ ಇದೆ. ಸೂಳೆ ಮಗನ ಸರ್ಕಾರ, ಎಂಥ ಸೂಳೆ ಹುಟ್ಟಿದ ಸೂಳೆ ಮಕ್ಕಳು ಗುರು ಇವರು. ಹೌದು ಗುರು, ಅವ್ನು ಬೇರೆ ಐಡಿಯಲ್ಲಿ ಮಾಡಿದ್ದಾನೆ, ಬಟ್ ಅವನ ಎಮೋಷನ್ಸನ್ನು ಹಾಗೆ ಡೈರೆಕ್ಟಾಗಿ ಯಾವತ್ತೂ ಹೇಳ್ಕೊಳ್ಳೋಕ್ಕಾಗಲ್ಲ. ಸೊ ಆ ರೀತಿ ಅವನು ಬೇರೆ ಐಡಿಯಿಂದ ಮಾಡಿದ್ದಾನೆ. ಏನ್ರಿ ಮೀಡಿಯಾ ಶಾಟದ ಸಮಾನ. ನಿಜವಾಗ್ಲೂ ಫ್ರೆಂಡ್ಸ್, ಇದು ಶಾಟದ ಸಮಾನನೇ ಅಂತ ನಾನು ಹೇಳ್ತೀನಿ, ಎಲ್ಲರೂ ಹೇಳ್ತಾರೆ. I every time ask, I proud to be Kannadiga, but this one matter I am silent because Karnataka government sad, ಲೌಡಾ government. ಹೌದು, ಎಲ್ಲರೂ ಸ್ಯಾಡ್ ಆಗಿದೆ ನೋಡಿ. ಯಪ್ಪ, ಸೌದಿ ಕಾನೂನು ಇಲ್ಲಿಗೂ ತರಬೇಕು, ಅಲ್ಲಿವರೆಗೂ ನಮ್ಮ ದೇಶದಲ್ಲಿ ರೇಪ್ ನಿಲ್ಲಲ್ಲ ಸರ್. ಕರೆಕ್ಟ್. ಯಾವಾಗ ಸೌದಿ ಗೌರ್ಮೆಂಟ್, ಹಾಂ ಹೌದು ಅಂತಾರಲ್ವ, ಸೌದಿ ಕತಾರ್ ಆ ಕಡೆ ಎಲ್ಲ ಒಂದು ರೂಲ್ಸು ಚೇಂಜ್ ಇರುತ್ತೆ. ಆ ರೂಲ್ಸ್ ಏನಾದರೂ ಈ ಕಡೆ ಬಂದರೆ it can be change, ನನಗನ್ಸುತ್ತೆ ಚೇಂಜ್ ಆಗ್ಬೋದು ಅಂತ. ಯಪ್ಪ, ಪಾಪಿ ನನ್ನ ಮಕ್ಕಳು ಎಲ್ಲರೂ ಸ್ಯಾಡ್ ನೋಡಿ ಫ್ರೆಂಡ್ಸ್. ಯಪ್ಪ, ಎಷ್ಟು ಬೇಜಾರಾಗ್ತಾಯಿದೆ ಅಂದರೆ ಆ ಅದನ್ನು ನೋಡಿಸ್ಕೊಂಡ್ರೆ ಆ ಹೆಣ್ಣು ಮಗುಗೆ ಎಷ್ಟು ಕಷ್ಟ ಆಗಿರ್ಬೋದು ಫ್ರೆಂಡ್ಸ್. ಹಾಂ, ಒಂದು ನ್ಯೂಸಲ್ಲಿ ಇಲ್ಲ, ಅದೇ ನ್ಯೂಸು ಶಾರ್ಟದ ಸಮಾನ ಫ್ರೆಂಡ್ಸ್ ನಿಜವಾಗ್ಲೂ. ಸೊ ದಯಮಾಡಿ ಹೇಳ್ತೀನಿ, ಆದಷ್ಟು ನೀವು ಸೆಕ್ಯೂರ್ ಆಗಿರೋಕ್ಕೆ ನೋಡಿ ಹೆಣ್ಮಕ್ಳಾಗಲಿ. ಅದೇ ರೀತಿ ಯಾವುದೇ ರೀತಿ ಅಂದರೆ ನಿಮಗೆ ಅಣ್ಣ ತಮ್ಮ ಯಾರಾದರೂ ಇದ್ದರೆ ಅವರನ್ನು ಕರ್ಕೊಂಡು ಹೊರಗಡೆ ಹೋಗಿ ಫ್ರೆಂಡ್ಸ್. ಈ ಥರ ಜನ ಯಾವಾಗ ಆಗುತ್ತಂತಲೇ ಹೇಳೋಕ್ಕಾಗಲ್ಲ, ಆಯಿತಾ ಫ್ರೆಂಡ್ಸ್? ಸೊ thank you, ನಾನು ಇಷ್ಟೇ ಮಾತಾಡೋಕ್ಕೆ ಇಷ್ಟಪಡೋದು. ಬಾಯ್ ಬಾಯ್.
Summertime, summertime sadness. Got that summertime, summertime.